ಸಾಕೇತ ಪಟ್ಟಣದಲ್ಲಿ ಸಂವರ ಮಹಾರಾಜಂಗಂ ಸಿದ್ಧಾರ್ಥ ಮಹಾದೇವಿಗಂ ರೋಹಿಣಿ ಪುನರ್ವಸು ನಕ್ಷತ್ರದೊಳುದಯಿಸಿದ ಸುವರ್ಣವರ್ಣವನ್ನುಳ್ಳ ನ ಮುನ್ನೂರೈವತ್ತು ವಿಲ್ಲುಚ್ಛೇದಮನ್ನುಳ್ಳ ಕಪಿಲಾಂಛನಮನ್ನುಳ್ಳ ಯಕ್ಷೇಶ್ವರ ವಜ್ರಶೃಂಖಲೆಂಬ ಯಕ್ಷ ಯಕ್ಷಿಯರನ್ನುಳ್ಳ ಐವತ್ತು ಲಕ್ಷ ಪೂರ್ವಾಯುಷ್ಯವನ್ನುಳ್ಳ ಇಕ್ಷ್ವಾಕು ವಂಶವನ್ನುಳ್ಳ ಸಮ್ಮೇದ ಪರ್ವತದ ಆನಂದಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ಅಭಿನಂದನನಾಥೇಶ್ವರಂಗೆ ನಮಸ್ಕಾರಂ ಮಾಳ್ಪೆನ್, ನಮಸ್ಕಾರಂ ಮಾಳ್ಪೆನ್, ನಮಸ್ಕಾರಂ ಮಾಳ್ಪೆನ್. ಎಲ್ಲರಿಗೂ ಜೈ ಜಿನೇಂದ್ರಗಳು. ನಾನು Niriksha santosh kenchagouda. ಇಂದು ನಾವು ಭಗವಾನ್ ಜೈನ ಧರ್ಮದ ನಾಲ್ಕನೇ ತೀರ್ಥಂಕರರಾಗಿರುವ ಭಗವಾನ್ ಅಭಿನಂದನಾಥರ ಕುರಿತು ತಿಳಿದುಕೊಳ್ಳೋಣ. ಇವರು ಇವರ ಜನ್ಮವು ಇಕ್ಷ್ವಾಕು ವಂಶದಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದಂದು ಅಯೋಧ್ಯೆಯಲ್ಲಿ ಆಯಿತು. ಇವರ ವರ್ಣ ಬಂಗಾರದ ವರ್ಣ. ಇವರ ಲಾಂಛನ ಕಪಿಯಾಗಿರುತ್ತದೆ. ಈಗ ನಾವು ಭಗವಾನ್ ಅಭಿನಂದನಾಥರ ಪೂರ್ವಭವದ ಕುರಿತು ತಿಳಿದುಕೊಳ್ಳೋಣ. ಇವರು ಜಂಬೂದ್ವೀಪದ ಎಂಬ ವಿದೇಹ ಕ್ಷೇತ್ರದ ರತ್ನ ಸಂಚಯ ಎಂಬ ನಗರವಿತ್ತು. ಅಲ್ಲಿ ಮಹಾಬಲ ಎಂಬ ರಾಜನು ರಾಜ್ಯವನ್ನು ಆಳುತ್ತಿದ್ದರು. ರಾಜನು ತುಂಬಾ ಸರಳ ಹಾಗೂ ವಿನಮ್ರ ವ್ಯಕ್ತಿಯಾಗಿದ್ದನು. ಅನುಕೂಲಕರ ಸಮಯ ಬಂದಾಗ ಆಚಾರ್ಯ ವಿಮಲಚಂದ್ರರ ಬಳಿ ಶಿಷ್ಯನಾದರು. ಮುನಿಗಳಾಗಿ ಅದೇ ಭವದಲ್ಲಿ ತೀರ್ಥಂಕರ ನಾಮ ಪ್ರಕೃತಿ ಬಂಧ ಮಾಡಿಕೊಂಡರು. ಅಲ್ಲಿಂದ ಆರಾಧನಾಪೂರ್ವಕವಾಗಿ ಸಮಾಧಿ ಮರಣವನ್ನು ಪ್ರಾಪ್ತಿ ಮಾಡಿಕೊಂಡರು. ವಿಜಯ ಎಂಬ ಹೆಸರಿನ ಅನುತ್ತರ ವಿಮಾನದಲ್ಲಿ ಅಹಮೇಂದ್ರ ದೇವರಾದರು. ದೇವಗತಿಯು ದೇವಗತಿಯ ಆಯುಷ್ಯವನ್ನು ಪೂರ್ಣಗೊಳಿಸಿ ಅಯೋಧ್ಯೆಯ ನಗರದಲ್ಲಿ ರಾಜ ಸಂವರ ಹಾಗೂ ಮಹಾರಾಣಿ ಸಿದ್ಧಾರ್ಥ ಮಹಾದೇವಿಯ ತೀರ್ಥಂಕರ ಬಾಲಕನಾಗಿ ಅವತರಿಸಿದರು. ಈ ಮಗು ಗರ್ಭಕ್ಕೆ ಬಂದಾಗಲೇ ಜನರಲ್ಲಿ ಒಬ್ಬರಿಗೊಬ್ಬರು ಅಭಿನಂದನೆ ಸಲ್ಲಿಸುವುದು, ಗೌರವ ಕೊಡುವ ಭಾವನೆಗಳು ಪ್ರಕಟಗೊಳ್ಳತೊಡಗಿದವು. ಜನರಲ್ಲಿ ಸದ್ಗುಣಗಳನ್ನು ಕಂಡು ರಾಜನು ಇದೆಲ್ಲದಕ್ಕೂ ಕಾರಣ ಜ್ಯೋತಿಷ್ಯಗಳನ್ನು ಕರೆಸಿ ಇದೆಲ್ಲದಕ್ಕೂ ಕಾರಣ ಕೇಳಿದಾಗ ಅವರು, ಇದೆಲ್ಲವೂ ನಿಮ್ಮ ಹೊಟ್ಟೆಯಲ್ಲಿ ಜನಿಸುವ ಮಗುವಿನ ಪ್ರಭಾವವಾಗಿದೆ. ಒಬ್ಬ ಭಾಗ್ಯಶಾಲಿಯ ಜನ ಜನ್ಮದಿಂದ ಲಕ್ಷಾಂತರ ಜನರ ಮನಸ್ಸು ಪರಿವರ್ತನೆಯಾಗುತ್ತದೆ ಎಂದು ತಿಳಿಸಿದರು. ಆಗ ಮುಂದೊಂದು ದಿನ ಜಿನಬಾಲಕನ ಜನ್ಮ ಜನ್ಮವಾಯಿತು. ಜಿನಬಾಲಕನ ಜನನದಿಂದ ಕೆಲವು ಕ್ಷಣಗಳು ಮೂರು ಲೋಕಗಳಲ್ಲಿ ಶಾಂತಿ ಉಂಟಾಗುತ್ತದೆ. ಇಂದ್ರಾದಿ ದೇವತೆಗಳು ಜನ್ಮೋತ್ಸವ ಮಾಡಿದರು. ಎಲ್ಲ ಜನರಿಗೂ ರಾಜನು ಮನಸ್ಸು ಬಿಚ್ಚಿ ದಾನವನ್ನು ಮಾಡಿದನು. ಎಲ್ಲ ಜನರ ಭಾಗ್ಯೋದಯವಾಯಿತು. ಎಲ್ಲ ಜನರ ಭಾಗ್ಯೋದಯವಾಯಿತು. ಅದ ಇದೆಲ್ಲವನ್ನು ನೋಡಿ ರಾಜನು ತನ್ನ ಮಗನಿಗೆ ಅಭಿನಂದನ ಎಂದು ಹೆಸರಿಟ್ಟರು. ಇವರು ಯೌವನಕ್ಕೆ ಬಂದಾಗ ಕುಶಲತೆಯಿಂದ ರಾಜ್ಯಭಾರ ಮಾಡುತ್ತಿರು ಮಾಡುತ್ತಿರುತ್ತಾರೆ. ಒಂದು ದಿನ ರಾಜಮಹಲಿನ ಮೇಲೆ ನಿಂತು ಪರಿಸರವನ್ನು ನೋಡುತ್ತಿರುವಾಗ ಆಕಾಶದಲ್ಲಿ ಬಣ್ಣ ಬಣ್ಣದ ಮೋಡಗಳಿಂದ ವಿಶಿಷ್ಟ ರಚನೆಯೊಂದು ಕಾಣಿಸುತ್ತದೆ. ಗಂಧರ್ವ ರಾಜರುಗಳ ನಗರದಂತೆ ಕಂಡಿತು. ಆಗ ಅಭಿನಂದನಾಥರಿಗೆ ತಮ್ಮ ಪೂರ್ವಭವದ ಇಂದ್ರದೇವನ ನೆನಪು ಬಂದಿತು. ಆಗ ಆ ಭವದಲ್ಲಿ ನಾನು ಎಷ್ಟೊಂದು ವೈಭವದಿಂದ ಇದ್ದೆ ಎಂದು ಯೋಚಿಸುತ್ತಿರುವಾಗಲೇ ಆಕಾಶದಲ್ಲಿ ರಚನೆಯಾದ ಮೋಡಗಳ ವಿಶಿಷ್ಟ ಆಕೃತಿಗಳು ಮಾಯವಾದವು. ಇದೆಲ್ಲ ಈ ಒಂದು ಕ್ಷಣ ಭಂಗುರತೆಯನ್ನು ಕಂಡು ಅಭಿನಂದನಾಥರಿಗೆ ವೈರಾಗ್ಯ ಉಂಟಾಗುತ್ತದೆ. ಆಗ ಅವರು ತಮ್ಮ ಉತ್ತರಾಧಿಕಾರಿಗೆ ರಾಜ್ಯವನ್ನು ವಹಿಸಿಕೊಟ್ಟು ದೀಕ್ಷೆ ತೆಗೆದುಕೊಂಡರು. ಹದಿನೆಂಟು ವರ್ಷಗಳ ಕಾಲ ಕಠಿಣ ತಪಸ್ಸುಗಳನ್ನು ಮಾಡಿ ಕರ್ಮ ನಿರ್ಜರೆ ಮಾಡಿಕೊಂಡರು. ಅಲ್ಲಿಂದ ಮುನಿ ಅಯೋಧ್ಯೆಯ ನಗರದಲ್ಲಿ ಬಂದು ಧ್ಯಾನದಲ್ಲಿ ಮಗ್ನರಾದರು. ಕೇವಲ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡರು. ಶಿಖರ್ಜಿ ಸಮ್ಮೇದ ಶಿಖರ್ಜಿಯ ಆನಂದಕೂಟದಲ್ಲಿ ಮೋಕ್ಷಕ್ಕೆ ಹೋದರು. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರಗಳು. ಅಭಿನಂದನಾಥ ಭಗವಾನ್ ಕಿ ಜೈ.
ಕರೆಕ್ಟ್.